ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ ಅಂತ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಫ್ರೆಂಡು, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಮೇರಿಕಾದಲ್ಲಿ ಕ್ಯಾನ್ಸರ್ ಮುಕ್ತ ಗುಣವಾಗಿ ಡಿಸ್ಚಾರ್ಜ್ ಆಗಿದ್ದ. ಅಂದರೆ ಏನು ಆಸ್ಪತ್ರೆಯಲ್ಲಿ ಅವರು ಶಸ್ತ್ರಚಿಕಿತ್ಸೆ ಅಂತ ಏನು ಅಡ್ಮಿಟ್ ಆಗಿದ್ರು, ಎಲ್ಲ ಸಂಪೂರ್ಣವಾಗಿ ಗುಣಮುಖರಾಗಿ ಆಚೆ ಬಂದಿದ್ದಾರೆ ಫ್ರೆಂಡ್. ಎಲ್ಲ ಆಚೆ ಬಂದು ಆಸ್ಪತ್ರೆಗಳಲ್ಲಿ ಅವರು ಡಿಸ್ಚಾರ್ಜ್ ಆಗಿ ಈಚೆ ಬಂದಿದ್ದಾರೆ ಫ್ರೆಂಡ್. ಈಚೆ ಬಂದು ಆಪ್ತರ ಮನೆಯಲ್ಲಿ ಅವರು ಉಳ್ಕೊಂಡಿದ್ದಾರೆ ಫ್ರೆಂಡ್. ಇಲ್ಲಿ ಅವರ ಗೀತಾ ಶಿವರಾಜ್ ಕುಮಾರ್, ಗೀತಾ ಅವರು, ಗೀತಾ ಶಿವರಾಜ್ ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಅಮೆರಿಕದಲ್ಲಿ ಸುತ್ತುವರೆದಂಥ ವಿಡಿಯೋ ಸಾಮಾಜಿಕ ಜಾಲಗಳಲ್ಲಿ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್. ಅವ್ರ ಫೋಟೋ ಹೊಡ್ಕೊಳ್ಳೋದಾಗಲಿ, ಸ್ಟೈಲಿಶ್ ಫೋಟೋಗಳಾಗಲಿ ಅವ್ರು ಬಿಟ್ಟಿದ್ದಾರೆ. ಅವ್ರು ಹೇಳಿದ್ರು ಶಿವರಾಜ್ ಕುಮಾರ್ ಅವರು, ನಾನು ಬಂದರೆ ಡಬಲ್ ಆಗೇ ಬರ್ತೀನಿ, ಇಲ್ಲಿ ಯಾವುದೇ ಥರ ಒಂದು ಫೈಟ್ಗೆ ಆಗಲಿ, ಡ್ಯಾನ್ಸ್ಗೆ ಆಗಲಿ, ಅಥವಾ ಎಮೋಷನ್ ಪಾತ್ರಕ್ಕಾಗಲಿ, ಯಾವುದೇ ಒಂದು ಪಾತ್ರ ಆದರೂ ನಾನು ಮಾಡೋಕ್ಕೆ ಸಿದ್ಧ, ಅದು ಡಬಲ್ ಆಗಿ ಬರ್ತೀನಿ ಅಂತ ಸಹ ತಿಳಿಸಿದರು. ಅದೇ ಥರ ಇವರು ಅಮೇರಿಕಾದಲ್ಲಿ ಡಿಸ್ಚಾರ್ಜ್ ಆಗಿದೆ ಆಸ್ಪತ್ರೆಯಿಂದ, ಸಂಪೂರ್ಣವಾಗಿ ಗುಣಮುಖ ಆಗಿದ್ದಾರೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಆರೋಗ್ಯ ಅಭಿಮಾನಿಗಳು, ದೇವರುಗಳು ಇಲ್ಲಿ ದೇವರ ಪ್ರಾರ್ಥನೆ ಮಾಡಿ ಸಲ್ಲಿಸಿದ್ದಾರೆ. ಸಲ್ಲಿಸಿದ್ದು ಅದು ಪೂರ್ಣಗೊಂಡಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಸರ್ಕಲ್ ಆಗಿರೋ, ಫ್ಯಾಮಿಲಿ ಸರ್ಕಲ್ ಆಗಿರೋ, ನಮ್ಮ ಶಿವರಾಜ್ ಕುಮಾರ್ ಬಳಗದವರು ಎಲ್ಲ ಸಹ ಆಶೀರ್ವಾದದಿಂದ ಅವರು ಸಂಪೂರ್ಣವಾಗಿ ಗುಣಮುಖ ಆಗಿ ಡಿಸ್ಚಾರ್ಜ್ ಆಗಿ ಈಗ ಅಮೇರಿಕಾದಲ್ಲಿ ಅಲ್ಲಲ್ಲಿ ಪ್ಲೇಸ್ಗಳನ್ನ ನೋಡ್ಕೊಂಡು ಫೋಟೋಗಳು ತೆಗ್ದು ಬಿಡ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಅವರು ಏನೋ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಇದೇ ತಿಂಗಳು 26, ಜನವರಿ 26ಕ್ಕೆ ಬರುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗ್ತಾ ಇದೆ. ಮೂಲ ಪ್ರಕಾರ ಇದೇ ತಿಂಗಳು 26ನೇ ತಾರೀಕು ಆಗ್ಬೋದು, ಮುಂದಕ್ಕೆ ಆಗ್ಬೋದು. ಒಟ್ಟಿನಲ್ಲಿ ಈ ತಿಂಗಳೊಳಗೆ ಅವರು ನಮ್ಮ ಭಾರತ ದೇಶಕ್ಕೆ, ನಮ್ಮ ಕರ್ನಾಟಕದಲ್ಲಿ ಬರ್ತಾರೆ, ನಮ್ಮ ಹ್ಯಾಟ್ರಿಕ್ ಹೀರೋ ಬೆಂಗಳೂರಿಗೆ ಬರ್ತಾರೆ ಅಂತ ಮಾಹಿತಿ ಸಿಗ್ತಾ ಇದೆ ಅಂತ ನೋಡೋದು. ಸದ್ಯಕ್ಕೆ ಈಗ ಗುಣಮುಖ ಆಗಿ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸ್ವಲ್ಪ ದಿನ ಅವರು ಶೂಟಿಂಗ್ಗೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಒಂದು ತಿಂಗಳು 2 ತಿಂಗಳು ಬೆಡ್ ರೆಸ್ಟ್, ಅಂದರೆ ರೆಸ್ಟಲ್ಲಿ ಬೇಕಾಗುತ್ತೆ ಅವರು. ಆ ರೆಸ್ಟ್ ಆದ ನಂತರ ಚಿತ್ರಮುಖೆ ಅಖಾಡಕ್ಕೆ ಇಳಿತಾರೆ ಅಂತಲೇ ಹೇಳ್ಬೋದು. ಅವ್ರು ತಿಳಿಸಿದ್ದಾರೆ, ನಾನು ಬಂದರೆ ಡಬಲ್ ಆಗೇ ಬರ್ತೀನಿ ಅಂತಲೇ ಅಂತ ಹೇಳಿದ್ರು. ಸದ್ಯಕ್ಕೆ ಈಗ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಸಂಪೂರ್ಣವಾಗಿ ಗುಣಮುಖ ಆಗಿ ಇದೇ ತಿಂಗಳು 26 ಮೇಲೆ ಬರ್ಬೋದು. ಒಟ್ಟಿನಲ್ಲಿ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದೆ ಈ ತಿಂಗಳಲ್ಲಿ ಬರೋಕ್ಕೆ. ಯಾಕೆಂದರೆ ಅವ್ರು ತಿಳಿಸಿದ್ರು ಮಾಹಿತಿ ಪ್ರಕಾರ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಇದೇ ಥರ ಹೊಸ ಚಾನಲ್ ಸಪೋರ್ಟ್ ಮಾಡಿ. ಯಾವುದೇ ಥರ ಬಂದರೂ ನಿಮಗೆ ಪಿಕ್ಚರ್ ಬಗ್ಗೆ ಮಾಹಿತಿ ನಾನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.